ಈ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಮಾಡಬೇಕು, ಈ ಭಾಗದ ವಿದ್ಯಾರ್ಥಿಗಳಿಗೆ ಸರಿಯಾದ ಅವಕಾಶನ ಕಲ್ಪಿಸುವಂಥ ಕೆಲಸ ಸಮಾಜದಿಂದ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ, ಕೊಡುಗೆ ದಾನಿಗಳಾದಂಥ ಜೋಕೋಟೆಯ ಜಕಾರಿ ಅವರೇ, ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಯುವ ಬಿ ಒ ಆದಂಥ ಈಶ್ವರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಕೊಡುಗೆ ದಾನಿಗಳೇ, ನೆರೆದಿರುವಂಥ ಈ ಶಾಲೆಗೆ ಸಂಬಂಧಪಟ್ಟಂಥ ಅಧ್ಯಾಪಕ ವೃಂದದವರೇ, ಸ್ಥಳೀಯ ದಾನಿಗಳೇ, ಸ್ಥಳೀಯ ಈ ಮಕ್ಕಳನ್ನು ಈ ಶಾಲೆಗೆ ಕಲಿಸಿಕೊಡುತ್ತಿರುವಂಥ ಪೋಷಕ ವರ್ಗದವರೇ, ಭಾಳ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಯಾವುದೇ ಒಂದು ಊರು ಅಭಿವೃದ್ಧಿ ಆಗಬೇಕಂತ ಹೇಳಿದರೆ ಅಲ್ಲಿ ಸರಿಯಾದ ವಿದ್ಯೆಗೆ ಅವಕಾಶ ಮಾಡಿಕೊಡ್ಬೇಕು, ಅಪರ್ಚುನಿಟಿಯನ್ನು ನಾವು ಕ್ರಿಯೇಟ್ ಮಾಡಬೇಕು. ಅವಕಾಶನೇ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವಂಥ ಸಾಧ್ಯತೆ ಇರ್ತದೆ. ಈಗ ವೇದಿಕೆಯಲ್ಲಿರುವಂಥ ಜಕರೆ ಸರ್ ಇರ್ಬೋದು, ಮತ್ತೊಬ್ಬರು ಹೆಸರು ನೆನಪೋಯ್ತು ನನಗೆ ಸರ್, ಆಗ ಒಂದು ಒಂದು ವರ್ಷದ ಅಧ್ಯಾಪಕರ ಒಂದು ಫೀಸನ್ನು ಕೊಡ್ತೆ ಅನ್ನುವಂಥ ಮುತುವರ್ಜಿಯನ್ನು ಹೊತ್ಕೊಂಡವರಿದ್ದಾರೆ. ಇಡೀ ಮೂರ್ನಾಲ್ಕು ಶಿಕ್ಷಕರ ನಾವು ಕೈಯಿಂದ ಸಂಬಳ ಹಾಕಿ ಅವರನ್ನು ಇಲ್ಲಿ ಬರಮಾಡಿಕೊಂಡು ವಿದ್ಯೆಗಳಿಗೆ ವಿದ್ಯಾರ್ಥಿಗಳಿಗೆ ಕಲಿಸಿಕೊಡುವಂಥ ವ್ಯವಸ್ಥೆ ಮಾಡುವಂಥ ದಾನಿಗಳು ಸಹ ವೇದಿಕೆ ಮೇಲಿದ್ದಾರೆ, ವೇದಿಕೆ ಮುಂಭಾಗದಲ್ಲಿ ಇರ್ಬೋದು. ನೀವು ಯಾವುದೇ ಊರಿಗೆ ಹೋಗಿ ಶಾಲೆ ಬೆಳಿಬೇಕಾದ್ರೆ ಸ್ಥಳೀಯರ ಪಾಲುದಾರಿಕೆಯಿಂದ ಮಾತ್ರ ಸಾಧ್ಯ. ಖಾಲಿ ಅದನ್ನು ಸರ್ಕಾರನ ಮೂರ್ನಾಲ್ಕು ಅಧಿಕಾರಿಗಳ ಮೇಲೆ ಹಾಕಿದರೆ ಆಗೋದಿಲ್ಲ. ದೊಡ್ಡದಾದ ದೇಶ, ದೊಡ್ಡದಾದ ಜನಸಂಖ್ಯೆ ಉಳ್ಳಂಥ ದೇಶ, ಪ್ರತಿ ಶಾಲೆಗೆ ಹೋಗಿ ಪ್ರತಿ ಶಾಲೆಯನ್ನು ಪ್ರೈವೇಟ್ ಸ್ಕೂಲಿಗೆ ಕಾಂಪಿಟೇಷನ್ ಕೊಡುವಂತ ಮಾಡಬೇಕಾದ್ರೆ ಸರ್ಕಾರಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಅಷ್ಟು ಶಾಲೆಗಳಿದೆ. ಕೆಲವು ಕಡೆ ಶಾಲೆಗಳು ಮುಚ್ಚಿ ಹೋಗ್ತಿರುವಂಥ ಸಂದರ್ಭ ನಾವು ನೋಡ್ತಾ ಇದ್ದೇವೆ. ಎಲ್ಲ ಒಂದು ಕಡೆ ನಮ್ಮ ಮಕ್ಕಳಿಗೆ ಇಂಗ್ಲೀಷನ್ನು ಲ್ಯಾಂಗ್ವೇಜ್ ಆಗಿ ತೆಗೆದುಕೊಂಡು ಇಂಗ್ಲೀಷ್ ಕಲಿತ್ರೆ ಖಂಡಿತ ಮಕ್ಕಳು ಮುಂದಿನ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಕೋರ್ಸ್ಗಳಿಗೆ ಹೋಗಲಿಕ್ಕೆ ಸುಲಭ ಆಗ್ತದೆ, ಕರ್ನಾಟಕ ಬಿಟ್ಟು ಹೊರಗಡೆ ಹೋಗಲಿಕ್ಕೆ ಸುಲಭ ಆಗ್ತದೆ, ಹೊರ ದೇಶಗಳಿಗೆ ಹೋಗಲಿಕ್ಕೆ ಸುಲಭ ಆಗ್ತದೆ ಅನ್ನುವಂಥ ಮನಸ್ಥಿತಿ ಪೇರೆಂಟ್ಸಿಗೆ ಇರ್ತದೆ, ಪೋಷಕರಿಗೆ ಇರ್ತದೆ. ಅದಕ್ಕಾಗಿ ಎಲ್ಲ ಶಾಲೆಗಳಲ್ಲಿ ಸಹ ಎಲ್ಲಿ ಅಡ್ಮಿಷನ್ ಕಮ್ಮಿ ಆಗ್ತದೆ ಆಗ ನಾವು ಇಂಗ್ಲೀಷ್ ಮೀಡಿಯಮನ್ನು ಬೇಕು ಅನ್ನುವಂಥದ್ದನ್ನು ಎಸ್ ಡಿ ಎಮ್ ಸಿ ಅವರು, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸಹ ಬಹುಶಃ ಇದರ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿದ್ದಾರೆ. ಹಿದಾಯತ್ ಅವರು ಸಹ ನನ್ನ ಹತ್ರ ಬಂದು ಹೇಳಿದರು ಮೊನ್ನೆಯಿಂದ, ನಾವು ಶಾಲೆಗೋಸ್ಕರ ಕೆಲಸ ಮಾಡ್ತಿದ್ದೇವೆ ಶಾಸಕರೇ, ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು.
ಇಲ್ಲಿಯ ಸ್ಥಳೀಯವಾಗಿ ಶಾಲೆಯನ್ನು ನಾವು ಉದ್ಧಾರ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿದರು. ನಾನು ಸಹ ತೆರೆದ ಮನಸ್ಸಿನಿಂದ ಶಾಲೆ ಒಂದು ಉದ್ಧಾರ ಆಗೋದಾದರೆ ಖಂಡಿತ ನಾನು ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಿದೆ. ಯಾಕಂತ ಹೇಳಿದರೆ, ಇದು ಇಲ್ಲಿಗೆ ಬಾ ಭಾಷಣ ಮಾಡಿ ನಾನು ಹೋದ ಕೂಡಲೇ ನನಗೊಂದು ಹತ್ತು ಓಟು ಬೀಳ್ತದೆ ಅನ್ನುವಂಥ ಆಸೆಯಿಂದ ಖಂಡಿತ ಅಲ್ಲ, ಖಂಡಿತ ಅಲ್ಲ, ಇಲ್ಲವೇ ಇಲ್ಲ. ಆ ರೀತಿಯ ರಾಜಕೀಯ ಮಾಡಲಿಕ್ಕಂತೂ ನನಗಂತೂ ಇಷ್ಟ ಇಲ್ಲ. ರಾಜಕೀಯ ಮಾಡುವಂಥ ಸಮಯದಲ್ಲಿ ನಾವು ರಾಜಕೀಯ ಮಾಡುವ. ಮೊನ್ನೆ ನಾನು ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹತ್ರ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಾನು ಆವಾಗ ಸಹ ಹೇಳಿದೆ, ನಮ್ಮ ಕೆಲಸ ಈಗ ಅಭಿವೃದ್ಧಿ ಮಾಡೋದು. ಇಲೆಕ್ಷನ್ ಎಲ್ಲ ಆಯಿತು, ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮುಂದಿನ ಪೀಳಿಗೆ ಏನಿದೆ, ಆ ಪೀಳಿಗೆಯ ಫ್ಯೂಚರ್ ಏನಿದೆ, ಅದನ್ನು ನಾವು ರಾಜಕೀಯ ಮಾಡಿಕೊಂಡು ಆ ಪೀಳಿಗೆಯನ್ನು, ಆ ಪೀಳಿಗೆಯ ಫ್ಯೂಚರನ್ನು ನಾವು ಬಲಿ ಕೊಡಬಾರ್ದು. ಆ ಸಣ್ಣ ಸಣ್ಣ ಮಕ್ಕಳ ಫ್ಯೂಚರನ್ನು ನಾವು ಬಲಿ ಕೊಡಬಾರ್ದು. ಆಯ್ ಕಾಂಗ್ರೆಸ್ ಮಾರೆ, ಎಂಬ ಬಿ ಜೆ ಪಿ ಮಾರೆ, ಅವ ಜೆ ಡಿ ಎಸ್ ಮಾರೆ, ಅವ ಕಮ್ಯುನಿಸ್ಟ್ ಮಾರೆ ಅಂತ ಹೇಳಿ ಮಕ್ಕಳ ಭವಿಷ್ಯವನ್ನು ನಾವು ರಸ್ತೆಗೆ ಹಾಕಬಾರ್ದು. ನಾನು ಯಾವಾಗ ಸಹ ಅಂಗನವಾಡಿ ಆಗಲಿ ಅಥವಾ ಶಾಲೆ ಆಗಲಿ ಒಳಗೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ರಾಜಕೀಯವನ್ನು ನಾವು ಶಾಲೆಯ ವಠಾರದ ಹೊರಗೆ ಬಿಟ್ಟು ಒಳಗೆ ಬರಬೇಕು. ಎಲ್ಲರೂ ಸಹ ಶಾಲೆಯ ವಠಾರದ ಒಳಗೆ ನಾವು ರಾಜಕೀಯನ ಕರ್ಕೊಂಬರ್ಬಾರ್ದು. ಈ ರೀತಿಯ ಒಂದು ಡಿಸಿಪ್ಲಿನ ನಾವು ಮಾಡಿಕೊಂಡ್ರೆ ಖಂಡಿತ ಶಾಲೆಗಳು ಉದ್ಧಾರ ಆಗಲಿಕ್ಕೆ ಸಾಧ್ಯ. ನೀವು ಅಬ್ಸರ್ವ್ ಮಾಡಿ, ನೀವು ನೋಡಿ ಕರೆಕ್ಟಾಗಿ. ಆಗ ಸಣ್ಣ ಮಕ್ಕಳು, ಮೂರು ನಾಲ್ಕು ಜನ ಮಕ್ಕಳು ಬಂದು ನಮಗೆ ಹೂವನ್ನು ಕೊಡ್ತಾಯಿದ್ರು. ಅದೇ ರೀತಿಯ ನೀವು ಎಲ್ಲ ಮಕ್ಕಳನ್ನು, ಮುಸಲ್ಮಾನರ ಮಕ್ಕಳಿರ್ಬೋದು, ಹಿಂದೂಗಳಿರ್ಬೋದು, ಕ್ರೈಸ್ತರಿರ್ಬೋದು, ನೀವು ಸಣ್ಣ ಸಣ್ಣ ಮಕ್ಕಳನ್ನು ಒಟ್ಟಾಕಿ ಒಂದು ಅಂಗನವಾಡಿಗೆ ಹೋಗಿ ನೀವು ನೋಡಿದ್ರೆ ಗೊತ್ತಾಗ್ತದೆ ಅವರಿಗೆ. ಅವರು ಹಿಂದೂವ, ಮುಸ್ಲಿಮ, ಕ್ರಿಶ್ಚಿಯನ್ನ ಬಿದ್ದೋಗ್ಲಿಲ್ಲ, ಅಗತ್ಯ ಸಹ ಇಲ್ಲ. ನೀವು ದೇವರನ್ನು ನೋಡಬೇಕಾದ್ರೆ ನೀವು ಅಂಗನವಾಡಿಗೆ ಹೋದರೆ ಮಕ್ಕಳನ್ನು, ಸಣ್ಣ ಮಕ್ಕಳನ್ನು ನೋಡಿದಾಗ ನಿಮಗೆ ದೇವರು ತೋರ್ತಾರೆ ಅಲ್ಲಿ. ಯಾಕಂದರೆ ಅವರಿಗೆ ನನ್ನ ಜಾತಿ ನಿನಗಿಂತ ದೊಡ್ಡದು, ನಿನ್ನ ಮತ ನನಗಿಂತ ದೊಡ್ಡದು ಅನ್ನುವಂಥ ಗಲಾಟೆ ಅಲ್ಲಿ ಇರುವುದಿಲ್ಲ. ಯಾಕಿರುವುದಿಲ್ಲ? ದೇವರು ಇರ್ತಾರೆ ಅಲ್ಲಿ. ಆ ಮಕ್ಕಳಲ್ಲಿ ಸ್ವಚ್ಛವಾದ ಮನಸ್ಸಿರ್ತದೆ. ಹಾಗಾದರೆ ನಮ್ಮ ಸಮಾಜದಲ್ಲಿ ಗಲಾಟೆ ಮತ್ತೊಂದು ಇದೊಂದು ಆಗ್ತದೆ, ಯಾಕೆ ಆಗ್ತದೆ ಅಂತ ಹೇಳಿದರೆ ಇದ್ರ ಬಗ್ಗೆ ಇದು ಡಿಬೇಟೇಬಲ್ ಇದೆಲ್ಲ ವಿಷಯ. ನೀವು ಬಗ್ಗೆ ಗಹನವಾಗಿ ಚರ್ಚೆ ಮಾಡಿ ನೀವು ಯೋಚನೆ ಮಾಡಬೇಕು. ಆ ಮಕ್ಕಳಲ್ಲಿ ನಾವು ಯಾವಾಗ ವಿಷದ ಬೀಜವನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತುತ್ತೇವೆ, ಆ ಮಕ್ಕಳು ದೊಡ್ಡದಾಗ್ತಾ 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 ನಂದೇ ಸರಿ ನಿಂದೆಲ್ಲ ತಪ್ಪು, ನಿಂದೇ ಸರಿ ನಂದೆಲ್ಲ ತಪ್ಪು ಅನ್ನುವಂಥ ಮನಸ್ಥಿತಿಗೆ ದೊಡ್ಡದ ಪಿ ಯು ಸಿ ಪಾಸ್ ಆಗುವಂಥ ಸಂದರ್ಭದಲ್ಲಿ ಅವರನ್ನು ಪುನಃ ನಾವು ಆ ಇನ್ನೋಸೆನ್ಸಿಗೆ ತರಲಾಗದಂಥ ಸ್ಥಿತಿಗೆ ನಾವು ತಲುಪ್ತೇವೆ.
ಆ ವಿದ್ಯಾದಾನ ಅಂದರೆ ಅದೊಂದು ಅದರ ಅದರಷ್ಟು ದೊಡ್ಡ ದಾನ ಯಾವುದೂ ಇಲ್ಲ. ಏನಂದರೆ ವಿದ್ಯೆ ಕೊಟ್ಟು ಒಂದು ಒಬ್ಬರನ್ನು ವಿದ್ಯೆ ಮಾಡಿ ವಿದ್ಯಾ ವಿದ್ಯಾರ್ಥಿಯಾಗಿ ಅವನನ್ನು ಇಂಜಿನಿಯರ್ಸ್ ಮಾಡಿ ಅವನನ್ನು ಏನು ಕಲಿತು ಒಳ್ಳೆಯ ಒಂದು ಉದ್ಯೋಗದಲ್ಲಿದ್ದರೆ ಅದು ಅದರಷ್ಟು ದೊಡ್ಡ ದಾನ ಯಾವುದೂ ಇಲ್ಲ. ವಿದ್ಯಾದಾನ ವೆರಿ ಇಂಪಾರ್ಟೆಂಟ್. ಆದರೂ ಅದರಲ್ಲಿಯೂ ಸಹ ಸರ್ಕಾರಿ ಶಾಲೆಯನ್ನು ನಾವು ಪ್ರ ಇದು ಪ್ರಯೋಜನ ತೆಗಿಬೇಕು. ಏನಂದರೆ ನಾನು ಕಲ್ತದ್ದು ಸರ್ಕಾರಿ ಶಾಲೆಯಲ್ಲಿ. ಆ ಸರ್ಕಾರಿ ಶಾಲೆಯಲ್ಲಿ ನಾನು ಈಗಲೂ ಸಹ ಅಲ್ಲಿ ಹೋಗಿ ಅವರ ಯೋಗಕ್ಷೇಮವನ್ನು ಕೇಳ್ತಾ ಇರ್ತೇನೆ. ಅಂದರೆ ಸರ್ಕಾರಿ ಮು ಈಗೆಲ್ಲ ಬಂದಿದೆ ಫೆಸಿಲಿಟಿ, ಆ ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ಹೋಗುವ ಇಲ್ಲಿ ಹೋಗುವ, ನನ್ನ ಮಗ ಸ್ವಲ್ಪ ಹಣ ಆದ ಕೂಡಲೇ ಸೀದಾ ಹೋದ್ರು ಅಲ್ಲಿಗೆ, ಮಂಗಳೂರಿಗೆ ಅಲ್ಲಿಗೆ ಅಂತ. ಹಾಗೆ ಮಾಡಬಾರ್ದು. ನಮ್ಮ ಸರ್ಕಾರ ಕೊಟ್ಟಂಥ ಒಂದು ಇದನ್ನು ಶಾಲೆಯಲ್ಲಿ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ನೋಡಬೇಕು. ಅಲ್ಲಿ ಟೀಚರನ್ನು ಒಳ್ಳೆ ಫ್ಯಾಕಲ್ಟಿ ಕೊಟ್ಟು ಅಲ್ಲಿ ಅವರಿಗೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವ ಹಾಗೆ ನೋಡಬೇಕು. ಇದು ಅಧ್ಯಾಪಕ ವೃಂದರು ಅವರು ಬಿ ಅವರದವರು ನಿಮ್ಮದೊಂದು ಜವಾಬ್ದಾರಿ ಆಗಿರ್ತದೆ ಸರ್. ಏನಂದರೆ ಸರ್ಕಾರಿ ಶಾಲೆಯನ್ನು ನಾನು ಎರಡು ಮೂರು ಸ ಮೂರು ಶಾಲೆಯನ್ನು ನಾನು ಸ್ಪಾನ್ಸರ್ ಆಗಿ ತೆಗೆದಿದ್ದೇನೆ. ಅಲ್ಲಿ ನೋಡಿ ಹೋಗಬೇಕಾದ್ರೆ ಅದು ಅದನ್ನು ನಾವು ಸಿಸ್ಟಮೆಟಿಕ್ ಆಗಿ ಮಾಡಬೇಕು. ಏನಂದರೆ ಊರಿನವರು ಅದಕ್ಕೆ ಸಪೋರ್ಟ್ ಕೊಡಬೇಕು. ಊರಿನವರು, ನಮ್ಮ ಊರಿನವರು ಸಪೋರ್ಟ್ ಕೊಟ್ಟರೆ ಅದು ನಮ್ಮ ಸರ್ಕಾರಿ ಶಾಲೆ ಒಂದು ಉತ್ತಮ ಶಾಲೆಯಾಗಿ ಬೆಳೆಯಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣದಿಂದಾಗಿ ನೀವು ನನ್ನನ್ನು ಕರೆದಿದ್ದೀರಿ. ನನ್ನ ನನ್ನ ಧರ್ಮಪತ್ನಿಯ ಮನೆ ಎದುರುಗಡೆ ಇದೆ, ಹಾಗೂ ನಿಮ್ಮ ಊರಿನ ನಾನು ಮದುಮಗ. ಆದ ಕಾರಣದಿಂದಾಗಿ ನನ್ನ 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 ಒಂದು ಆಸೆ ಏನೆಂದರೆ, ನನ್ನ ಮಾವ ಮತ್ತು ನನ್ನ ಅತ್ತೆಯವರು ಭಾರಿ ಒಳ್ಳೆಯವರು. ಅವರ ಹೆಸರಿನಲ್ಲಿ ನೀವು ಬಿಲ್ಡಿಂಗ್ ಕಟ್ಟುವ ಕಟ್ಟುತ್ತಿದ್ದರೆ ಏನಂದರೆ ಗ್ರೌಂಡ್ ಲೆವೆಲ್ ಅವರ ಹೆಸರಿನಲ್ಲಿ ನಾವು ಮಾಡಲಿಕ್ಕೆ ಇಚ್ಛೆ ಪಡುತ್ತೇನೆ ಇನ್ಶಾಲ್ಲ. ನನ್ನ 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 ಧರ್ಮಪತ್ನಿ ಬರುವಾಗ ಹೇಳಿದರು, ನೀವು ಏನಾದರೂ ಹೇಳ್ಬೇ ಮಾ ದಾನ ಮಾಡೋದಾದರೆ ನಮ್ಮ ಹೆಸರಿನಲ್ಲಿ ಮಾಡಬೇಡಿ, ನನ್ನ ತಂದೆ ಮತ್ತು ತಾಯಿ ಹೆಸರಿನಲ್ಲಿ ಮಾಡಿ, ಅದು ಯಾವತ್ತೂ ಶಾಶ್ವತವಾಗಿರ್ತದೆ. ಏನಂದರೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಹುಲ್ಲಿನ ಹುಲ್ಲಿನ ಹಸನ ಬ್ಯಾರಿ ಅಂದರೆ ಎಲ್ಲರಿಗೂ ಗೊತ್ತುಂಟು, ಎಲ್ಲ ನಿಮ್ಮ ಎಲ್ಲರಿಗೂ ಗೊತ್ತುಂಟು. ಪಟೇಲರಿಗೆ ಮೊದಲು ಗೊತ್ತುಂಟು, ಪಟೇಲರು ನಿಮಗೆ ಗೊತ್ತಿದಲ್ಲ ಹಸನಬ್ಬನವರು. ಆದ ಕಾರಣದಿಂದ ಎಲ್ಲ ಪರಿಚಯ ಇದ್ದವರು, ಒಳ್ಳೆಯವರು. ಅವರ ಹೆಸರಿನಲ್ಲಿ ನಾವು ಅದು ಗ್ರೌಂಡ್ ಗ್ರೌಂಡ್ ಫ್ಲೋರ್ ಸುಸಜ್ಜಿತವಾಗಿ, ಹೇಗೆ ಭರತ ಶೆಟ್ಟಿ ಅವರು ಹೇಳಿದ್ದಾರೆ, ಟಾಯ್ಲೆಟ್ ಹೆಂಗಸರಿಗೆ ಸಪ್ರೇಟು, ಗಂಡಸರಿಗೆ ಸಪ್ರೇಟ್ ಪ್ಲಾನಿಂಗ್ ಮಾಡಿ, ಒಳ್ಳೆ ಪ್ಲಾನಿಂಗ್ ಮಾಡಿ ಕೊಡಿ ನನಗೆ, ಒಳ್ಳೆ ಪ್ಲಾನಿಂಗ್ ಮಾಡಿ ಅಧ್ಯಾಪಕ ವೃಂದದವರನ್ನು ಒಳ್ಳೆ ಫ್ಯಾಕಲ್ಟಿ ಕೊಟ್ಟು. ಏನಂದರೆ ಇಲ್ಲಿ ಊರಿನವರು ನೋಡ್ತಾರೆ, ಅಲ್ಲಿ ಟೀಚರೇ ರುಲ್ಲೇರಿಯಾ, ಅಲ್ಪ ಟೀಚರ್ ಟೀಚರ್ ಒಳ್ಳೆಯದು. ಅದು ಅಧ್ಯಾಪಕ ವೃಂದದವರು ನಿಮ್ಮ ನಿಮ್ಮ ಗುರು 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 ಅಂದರೆ ಅದೆಂಥದ್ದು ತಾಯಿಗೆ ಸಮಾನ. ಅದನ್ನು ನೀವು ಶಿಷ್ಯರಿಗೆ ಒಳ್ಳೆ ಗುರುದಾನ ಮಾಡಿ ಮಾಡಬೇಕು. ಆದ ಕಾರಣದಿಂದಾಗಿ ನಾವು ಮಕ್ಕಳಿಗೆ ಒಳ್ಳೆಯ ಉದ್ಯಮವನ್ನು ಕೊಟ್ಟರೆ ನಾವು ಯಾವತ್ತೂ ಸೋಲುವಂತಿಲ್ಲ. ಇವತ್ತಿನ ಕಾಲದಲ್ಲಿ ನಾನು ಎಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ದೇನೆ. ಈಗಿನ ಈಗಿನ ಜಸ್ಟ್ ಎರಡು ವರ್ಷದಲ್ಲಿ ನಾವು ಐವತ್ತು ಡಾಕ್ಟ್ರನ್ನು ಕ್ರಿಯೇಟ್ ಮಾಡಿದ್ದೇವೆ. ಖಾಲಿ ಐವತ್ತು ಡಾಕ್ಟ್ರ್. ಅದೇನೆಂದ್ರು ಸಿಂಪಲ್, ನಾನು ನಾವು ಖರ್ಚು ಮಾಡಿದ ಒಂದು ಗ್ರೂಪ್ ಖರ್ಚು ಮಾಡಿದ್ದು ಐವತ್ತು ಲಕ್ಷ, ಇವತ್ತು ಐವತ್ತು ಕೋಟಿಯ ಒಂದು ಇದು ಮಾಡಿದ್ದೇವೆ. ಅಂದರೆ ಮಕ್ಕಳು ನೀಟ್ ಹೋಗಿ ಅವರಿಗೆ ನೀಟಿ ಕೊಟ್ಟು ನೀಟಿನ ಕಂಪ್ಲೀಟ್ ಖರ್ಚು ಮಾಡಿ ಅದನ್ನು ಅವರಿಗೆ ಸೆಲೆಕ್ಷನ್ ಮಾಡಿ ಒಳ್ಳೆ ಮಾರ್ಕ್ ತೆಗೆದು ಈಗ ಐವತ್ತು ಡಾಕ್ಟರ್ ರೆಡಿ ಆಗಿದ್ದಾರೆ ಇನ್ಶಾಲ್ಲ. ನಾನು ಮುಂದೆ ಆಸ್ಪತ್ರೆ ಮಾಡಿದ್ರೆ ನನಗೆ ಹೇಳಿದೆ, ಬನ್ನಿ ಬನ್ನಿ ಡಾಕ್ಟರ್ ಇಲ್ಲಿ ನಿಮ್ಮ ಹತ್ರ ಕೆಲಸ ಮಾಡಿ ಬರಲಿಕ್ಕೂ ಸಾಕು ಅವರು ಇನ್ಶಾಲ್ಲ. ಇನ್ಶಾಲ್ಲ ನಾವು ಈಗ ಏನಂದರೆ ನನ್ನ ನಾನು ನಾನೀಗ ಈ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ, ಈಗ ರೀಸೆಂಟ್ಲಿ ನಾನು ಸೌದಿ ಅರೇಬಿಯಾದಲ್ಲಿ ಯನಪೋಯ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೇನೆ, ಇಂಟರ್ನ್ಯಾಷನಲ್ ಸ್ಕೂಲ್. ಈಗ ಆಲ್ರೆಡಿ ಈ ವರ್ಷನಿಂದ ಅಕಾಡೆಮಿಕ್ಕಿಂದ ಆಲ್ರೆಡಿ we started. ಅದಂದರೆ ಸ್ಕೂಲಿನಲ್ಲಿ ಸ್ಕೂಲಿಗಿರುವಂಥ ವ್ಯಾ ಇದು ವ್ಯಾಲ್ಯೂ ಎಲ್ಲಿಯೂ ಇಲ್ಲ. ಆದ ಕಾರಣದಿಂದಾಗಿ ನೀವೆಲ್ಲರೂ ಅಲ್ಲಿ ನಿಮ್ಮ ಊರಿನವರೆಲ್ಲರೂ ಒಂದಾಗಿ ಈ ಸರ್ಕಾರಿ ಶಾಲೆಯನ್ನು ಉನ್ನತಕ್ಕೆ ಬೆಳೆಸಲಿಕ್ಕೆ ನೋಡಬೇಕು. ಫ್ಯಾಕಲ್ಟಿ ಒಳ್ಳೆ ಕೊಡಬೇಕು, ಟೀಚರನ್ನು ಒಳ್ಳೆ ಇಡಬೇಕು. ಅವರಿಗೆ ಟೀಚರ್ ಇಲ್ಲಿ ಒಳ್ಳೆದಿದ್ದಾರೆ, ಅವರಿಗೆ ಸ್ಯಾಲರಿ ಕೊಡಬೇಕು. ಕರೆಕ್ಟ್. ಗೌರ್ಮೆಂಟ್ನಲ್ಲಿ ಕೊಡದಿದ್ದರು ಈಗ ರಜಾಕ್ನವರು ಹೇಳಿದರು ನಾನು ಸ್ಪಾನ್ಸರ್ಶಿಪ್ ಮಾಡ್ತೇನೆ, ಅವರಿಗೆ ಅದು ಕೊಟ್ಟು ಟೀಚರಿಗೆ ಪ್ರಮೋಷನ್ ಕೊಟ್ಟು ಅವರಿಗೆ ಇನ್ಸೆಂಟಿವ್ ಕೊಟ್ಟು ಕೊಟ್ಟರೆ ಅದು ಮಕ್ಕಳು ಒಳ್ಳೆ ಹುದ್ದೆ ಕಲಿತಾರೆ, ಹೊರಗೆ ಹೋಗಬೇಕಂತಿಲ್ಲ. ಆದ ಕಾರಣದಿಂದಾಗಿ ನನ್ನ ಒಂದು ಒಂದೇ ಒಂದು ವಿನಂತಿ ಏನಂದರೆ, ಮಕ್ಕಳಿಗಾಗಿ ಒಳ್ಳೆ ವಿದ್ಯೆಯನ್ನು ಕೊಡಿರಿ. ನೀವೆಲ್ಲ ಊರಿನವರು ಒಂದಾಗಿ ಸರ್ಕಾರಿ ಶಾಲೆಯನ್ನು ಬೆಳೆಸಿರಿ. ಸರ್ಕಾರಿ ಅಂದರೆ ನಮ್ಮ ಶಾಲೆ. ನಮಗೆ ಮೊದಲು ಯಾರೂ ಇರಲಿಲ್ಲ ಇಲ್ಲಿ, ಇಂಗ್ಲೀಷ್ ಮೀಡಿಯಮ್ ಯಾರೂ ಇರಲಿಲ್ಲ, ಯಾರಿದ್ರು ಎಲ್ಲ ಸರ್ಕಾರಿ ಶಾಲೆಯಲ್ಲೇ ಕಲಿತವರು.
ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾದಾನವನ್ನು ಪಡೆದಿದ್ದಾರೆ. ಅದರಲ್ಲಿ ನಾನು ಕೂಡ ಇಂದು ಈ ಒಂದು ಸ್ಥಿತಿಗೆ ಬರಬೇಕಿದ್ರೆ ನಾನು ಕೂಡ ಈ ಒಂದು ಅಡ್ಡೂರು ಶಾಲೆ ನನ್ನ ಜೀವನದ ಶೈಕ್ಷಣಿಕ ಪುಟದ ಪ್ರಥಮ ಅ ಆ ಐಯನ್ನು ಕಲ್ತಿರೋದು ಈ ಶಾಲೆಯಿಂದ ಎನ್ನುವುದನ್ನು ನಾನು ನೆನಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾವು ಯಾವುದೇ ಪೊಸಿಷನ್ಗೆ ಹೋಗಿರ್ಬೋದು, ಅಡ್ಡೂರು ಪ್ರಾಥಮಿಕ ಶಾಲೆಯ ಸರ್ಕಾರಿ ಶಾಲೆಯಿಂದ ನಮ್ಮ ಜೀವನವನ್ನು ನಾವು ನಮ್ಮ ಶೈಕ್ಷಣಿಕ ಜೀವನವನ್ನು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ ನಮ್ಮ ಝಕರಿಯಾರವರ ಧರ್ಮಪತ್ನಿ ಕೂಡ ಅವರು ಕೂಡ ಇದೇ ಶಾಲೆಯಿಂದ ಕಲಿತು ಈ ಒಂದು ಮಟ್ಟಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ನೆನಪಿಸಲಿಕ್ಕೆ ಇದ್ದೇನೆ. ಅಲ್ಹಮ್ದುಲಿಲ್ಲಾ, ಒಂದು ಹಂತದಲ್ಲಿ ಈ ಶಾಲೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿ ಶಾಲೆ ನಿಲ್ಲುವ ಹಂತಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ಅಡ್ಡೂರಿನ ನಾಗರಿಕರು, ಇಲ್ಲಿಯ ಪ್ರತಿ ಧರ್ಮದವರು ಪ್ರತಿಯೊಬ್ಬರು ಕೂಡ ಈ ಶಾಲೆಯನ್ನು ಇಲ್ಲಿಗೆ ನಾವು ಮುಚ್ಚಲಿಕ್ಕೆ ಬಿಡಬಾರ್ದು, ನಾವೆಲ್ಲ ಒಟ್ಟಾಗಿ ಏನಾದರೂ ಪ್ರಯತ್ನ ಮಾಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ನಮ್ಮೊಂದಿಗೆ ಅಂದರೆ ಎಲ್ಲರೂ ಒಟ್ಟಾಗಿ ಸಹಕರಿಸುತ್ತಾ ಆ ಮುಖಾಂತರ ಏನನ್ನು ಮಾಡಬಹುದು ಎಂಬ ಒಂದು ಉದ್ದೇಶದಿಂದ ಇಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗೆ ನಮಗೆ ಪರ್ಮಿಷನ್ ತೆಗಿಬೇಕು ಅಂತ ಅಪ್ರೋಚ್ ಮಾಡಿದಾಗ ಮಾನ್ಯ ಶಾಸಕರು ನಮ್ಮೊಂದಿಗೆ, ನಾನು ನಿಮ್ಮೊಂದಿಗೆ ಇದ್ದೇನೆ, ನಿಮಗೆ ನಾನು ಸಹಕಾರ ಮಾಡ್ತೇನೆ ಅಂತ ನಮಗೆ ಮೊತ್ತ ಮೊದಲಾಗಿ ಅದಕ್ಕೆ ಒಂದು ರೆಕಮೆಂಡೇಶನ್ ಲೆಟ್ರ್ ಕೊಟ್ಟಿದ್ದಾರೆ. ಧನ್ಯವಾದಗಳು ಶಾಸಕರೇ. ನಾವು ಅಡ್ಡೂರಿನ ಜನತೆ ಈ ಒಂದು ನಿಮ್ಮ ಸಹಕಾರವನ್ನು ಖಂಡಿತ ಈ ಶಾಲೆಯಲ್ಲಿ ಏನು ಕದಂಬಾರ್ ಕುಟುಂಬದವರು ಕೊಟ್ಟಂತಹ ಒಂದು ಸಹಕಾರ ಇದೆ, ಭೂಮಿ ಇದೆ, ಆ ನಂತರದಲ್ಲಿ ಇದು ಅಲ್ಲಿ ನಿಲ್ಲುವಂಥ ಹಂತದಲ್ಲಿ ಮತ್ತೆ ಅದನ್ನು ಮುಂದೆ ಕೊಂಡೋಗ್ಲಿಕ್ಕೆ ನಿಮ್ಮ ಸಹಕಾರ ನಿಜವಾಗ್ಲೂ ಒಂದು ಫುಟ್ ಪ್ರಿಂಟ್ ಅಂತ ನಾವು ಹೇಳ್ತೇವೆ.
ಇದರಲ್ಲಿ ಕೊಡುಗೆ ದಾನಿಗಳು ಇವರು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ. ಎಷ್ಟೇ ಈ ಶಾಲೆ ಮುಂದುವರಿದ್ರೂ ಅದನ್ನು ಮರೆಯಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದರೆ ಅವರಿಂದಾಗಿದೆ ಇದರ ಒಂದು ಪ್ರಥಮ ಹೆಜ್ಜೆ. ಇನ್ನೂ ಸಹ ತಮ್ಮ ಸಹಕಾರವನ್ನು ಈ ಶಾಲೆ ಬಯಸ್ತಾ ಉಂಟು. ಅದೇ ರೀತಿ ತಾವು ಇನ್ನು ಮುಂದೆ ಸಹ ಇದರಲ್ಲಿ ಎಲ್ಲ ರೀತಿಯಲ್ಲಿ ಸಹಕರಿಸಬೇಕು ಅಂತ ನಾನು ತಮ್ಮಲ್ಲೂ ಸಹ ನಾನು ವಿನಂತಿಸ್ತೇನೆ ಸರ್. ಅದೇ ರೀತಿ ನಮ್ಮ ಪಂಚಾಯತ್ ವತಿಯಿಂದ ಈಗಾಗಲೇ ಹೇಳಿದರು ಕರೆಂಟ್ ಶಾಕ್ ಬರ್ತಾಯಿತ್ತು ನಮಗೆ.
ಒಂದು ಲೆಟ್ರ್ ಬಂದಿತ್ತು. ಅದರಲ್ಲಿ ನಾವು ಎಲ್ಲ ವ್ಯವಸ್ಥೆಯನ್ನು ನಾವು ಈಗ ರಿಪೇರಿದ್ದು ಎಲ್ಲ ವ್ಯವಸ್ಥೆಯ ಖರ್ಚನ್ನು ನಾವು ಪಂಚಾಯತ್ ವಹಿಸಿದ್ದೇವೆ. ಕರೆಂಟಿದ್ದು ಕೆಲಸ ಎಲ್ಲ ನಾವು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಇನ್ನು ನಾವು ಮುಂದಿನ ದಿನಗಳಲ್ಲಿ ಇನ್ನು ಯಾವುದೆಲ್ಲ ಸಹಕಾರ ನಮ್ಮ ಪಂಚಾಯತ್ ವತಿಯಿಂದ ಬೇಕಾ ಅದಕ್ಕೆ ಎಲ್ಲ ನಾವು ಸ ಎನಿ ಟೈಮ್ ನಾವು ಅದಕ್ಕೆ ಸ್ಪಂದಿಸಲಿಕ್ಕೆ ರೆಡಿ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ಶಾಲೆ ಪ್ರಾರಂಭ ಮೊನ್ನೆ ಆಗಿದೆ. ಆದರೆ ಈ ದಿನ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಈ ಊರಿನವರೆಲ್ಲರೂ ಸೇರಿಕೊಂಡು ಹಮ್ಮಿಕೊಂಡಿದ್ದಾರೆ. ವೇದಿಕೆ ವೇದಿಕೆಯಲ್ಲಿ ಇರುವಂತಹ ಝಕರಿಯಾ ಜೋಕಟ್ಟೆ ಉದ್ಯಮಿ ನಮ್ಮ ಇಲ್ಲಿ ವೇದಿಕೆಯಲ್ಲಿದ್ದಾರೆ, ಅವರಿಗೆ ವಂದಿಸುತ್ತಾ, ಹಿದಾಯತ್ ಅವರು ವೇದಿಕೆಯಲ್ಲಿದ್ದಾರೆ, ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಫರ ಅವರವರು ವೇದಿಕೆಯಲ್ಲಿದ್ದಾರೆ, ಹಾಗೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರುವಂತಹ ಇಬ್ರಾಹಿಂ ಅವರು ವೇದಿಕೆಯಲ್ಲಿದ್ದಾರೆ, ಹಾಗೆ ನೂಯಿ ಬಾಲಕೃಷ್ಣರಾವ್, ಹಾಗೆ ನಮ್ಮ ಡಾಕ್ಟರ್ ಸಿದ್ದಿಕ್ ಅವರು ವೇದಿಕೆಯಲ್ಲಿದ್ದಾರೆ, ಹಾಗೆಯೇ ವೇದಿಕೆಯಲ್ಲಿ ಇರುವಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಹಾಗೆ ಇನ್ನು ಅಶ್ರಫ್ ಹಾಗೂ ಅಬ್ದುಲ್ ರಜಾಕ್ ಅವರು, ಹಾಗೂ ನನ್ನ ಮುಂಭಾಗದಲ್ಲಿರುವಂತಹ ಎಲ್ಲ ಪೋಷಕ ಮಿತ್ರರಿದ್ದೀರಿ. ತುಂಬ ಸಭೆ ಇಲ್ಲಿ ಇವತ್ತು ಈ ದಿನ ಸೇರಿದ್ದೀರಿ. ತುಂಬ ಸಂತೋಷದ ವಿಚಾರ ಏನೆಂದರೆ, ಇದು ಬಹಳ ವರ್ಷದಿಂದ ಇಲ್ಲಿ ಪ್ರಯತ್ನ ಪಟ್ಟು ಆಂಗ್ಲ ಮಾಧ್ಯಮ ಆಗಿರುವುದಲ್ಲ. ಒಂದು ಅಡ್ಡೂರಿನ ಜನತೆ ಆಂಗ್ಲ ಮಾಧ್ಯಮದಲ್ಲಿ ಓದಬೇಕು, ತಮ್ಮ ಮಕ್ಕಳಿಗೂ ಒಂದು ಆಂಗ್ಲ ಭಾಷೆಯಲ್ಲಿ ವಿದ್ಯಾಭ್ಯಾಸ ಆಗಬೇಕೆಂಬುದು ಒಂದು ಕನಸಿತ್ತು. ಆ ಕನಸು ಆ ಕನಸನ್ನು ನನಸಾಗಬೇಕು. ಆ ನಿಟ್ಟಿನಲ್ಲಿ ಒಂದು ಈ ಶಾಲೆಗೋಸ್ಕರ ಬಹಳ ಪ್ರಯತ್ನಪಟ್ಟು ಅದರ ಅವಿರತವಾಗಿ ಪ್ರಯತ್ನ ಪಟ್ಟವರು ಈ ಊರಿನವರೇ. ನಮ್ಮ ಇಲ್ಲಿ ಎದುರುಗಡೆನೇ ಇದ್ದಾರೆ ಇಬ್ರಾಹಿಂ ಅವರು, ಆಮೇಲೆ ರಿಯಾಜ್ ಅವರೊಬ್ಬರು, ಹಾಗೆ ಹಿದಾಯತಿ ಅವರು, ಹಾಗೂ ಎಸ್ ಎಂ ಸಿಯ ಅಧ್ಯಕ್ಷರು.
ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನೋಡಿದರೆ ಒಂಥರ ಏನೋ ಬಡವರ ಮನೆಗೆ ಭಗವಂತ ಬಂದಂಗೆ ಅಂತ ನಮ್ಮ ಜಕಾರಿಯಾ ಸರ್ ಅವರು ಇವತ್ತು ಕೂತಿದ್ದಾರೆ. ಬಡವರ ಮನೆಗೆ ಭಗವಂತ ಬಂದಾಗೆ ಅವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ, ಮಾತನಾಡಿದ್ದಾರೆ. ತುಂಬ ಸಂತೋಷ ಆಗ್ತದೆ. ಇವತ್ತಿನ ಜಗತ್ತಿನಲ್ಲಿ ಇನ್ನು ನನ್ನ ಹತ್ರ ನೂರು ಕೋಟಿ ಇತ್ತು ಅಂತಂದರೆ ನಂದು ಇನ್ನೂರು ಕೋಟಿ ಆಗಬೇಕು, ಇನ್ನೂರು ಕೋಟಿ ಇದ್ದಿತ್ತು ಐನೂರು ಕೋಟಿ ಆಗಬೇಕು, ಐನೂರು ಕೋಟಿ ಇದ್ದಿತ್ತು ಇನ್ನೂರು ಸಾವಿರ ಕೋಟಿ ಆಗಬೇಕಂತ ಬಯಸುವಂಥ ಕಾಲದಲ್ಲಿ ನಮ್ಮ ಜಕಾರಿಯಾ ಸರ್ ದೇವರು ದೇವರು ಅವರ ಕುಟುಂಬದವ್ರ ಕುಟುಂಬ ವರ್ಗದವರಿಗೆ ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ, ಒಳ್ಳೆಯದು ಒಳ್ಳೆಯದನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಪ್ರಥಮವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಸರ್. ತಮಗೆ ತಾವು ಒಂದು ದೊಡ್ಡ ಮನಸ್ಸನ್ನು ತಾವು ವ್ಯಕ್ತಪಡಿಸಿ ನಾನು ಕೆಳಮಟ್ಟದಲ್ಲಿರುವಂಥ ಎಲ್ಲ ತರಗತಿ ಕೋಣೆಗಳನ್ನು ನಾನು ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದ್ದೀರ. ನಿಮಗೆ ಭಗವಂತ ಇನ್ನೂ ಕೊಡುವಂಥ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ಸರ್.